ಅಪ್ಪೆ ಒಟ್ಟ ತಲೆ ಕೆಡ್ಸ್ಕೊಬ್ಯಾಡ್ನಿ. ಇವತ್ತು ನಮ್ಮ ಅಪ್ಪನ ಕಡೆ ಹೋಗಿ ನಮ್ಮ ಅಪ್ಪಾಗ ಒಪ್ಪಿಸಿ ನಾನು ನಿನ್ನ ಮದುವೆ ಆಗೋ ನೋಡಿ, ಏನು ಬೇಕಾದಾಗ್ಲಿ ಅದ. ಒಟ್ಟ ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಯಾಕಂದ್ರ ನಿನ್ನ ಮ್ಯಾಲ ಜೀವ ಇಟ್ಕೊಂಡನ್ನ ಆಟ.
ನಾನು ನಿನ್ನ ನಂಬೆ ಬಂದೇನು ಮತ್ತೆ.
ಹಾಂ, ಮತ್ತು ಪ್ರೀತಿ ಕಣ್ಣಿಲ್ಲ ಕಣ್ಣಿಲ್ಲ ಅಂತಾರ ನೋಡ, ಇದ ಅದ.
ಹೌದೌದು.
ಈಕಿದ ಆಸ್ತಿ ಅದು ಫುಲ್ ಐತಿಲ್ಲೋ, ನೀ ಹೇಳಿದಿಲ್ಲ ಮತ್ತು ನನಗೆ.
ಏ ಹಿಡಿದೈತಳು, ಫುಲ್ ಐತಿ ಬಾ.
ಏನದು?
ಆ ಏನಿಲ್ಲ ತಗೋ, ಹಂಗ ದೋಸ್ತಿ ವಿಚಾರದಾಗ ಮಾತಾಡತ್ತಿದ್ವ. ಒಟ್ಟ ತಲೆ ಕೆಡ್ಸ್ಕೊಬೇಡ. ಈಗ ನಮ್ಮ ಅಪ್ಪ ಕಡೆ ಹೋಗುನು, ಅವ್ ಬ್ಯಾಡ ಬ್ಯಾಡ ಅಂತಾನ, ಬ್ಯಾಡ ಬ್ಯಾಡ ಅಂದ್ರು ಸ್ವಲ್ಪ ಬ್ಯಾಡ ಅಂದ್ರ
ಹಾಂ, ಮನೆ ಬಿಟ್ಟು ಹೋಗಂದ್ರ
ಮನಿ ಬಿಟ್ಟು ಹೋಗಂದ್ರ ಬ್ಯಾಗ್ ತಗೊಂಡ್ ಹೋಗೋದು ನಿಮ್ಮ ಮನಿಗೆ.
ನಮ್ಮ ಮನೆಗೆ
ಆಸ್ತಿ ಫುಲ್ ಕಾರ್ದವ
ಹೆಂಗಾದ್ರೂ ಆಸ್ತಿ ಫುಲ್ ಐತೆ.
ಏನಂದೆ?
ಅಡ್ಡಾಡಕ್ರೆ.
ಆ ಏನಿಲ್ಲ ಹಂಗ ಅಂದ್ರ ಬ್ಯಾರೆ ಕಡೆ ಹೋಗಿ ಜೀವನ ಮಾಡೋದ್ಲ ಬ್ಯಾಡ ಅಂತಂದ್ರ ಆಮೇಲೆ ತೋಟ ದೋಸ್ಗೆ ಮತ್ತೆ ಒಪ್ಕೋತಾರ ಅವ್ರ ಅಲ್ಲ.
ಹಾಂ ಹೌದಾ? ಹಾಂ ಹಾಂ, ಮತ್ತು ನೀನು ಒಪ್ಪಿಸ್ಬೇಕು ನೋಡು.
ಬಾ ಹೋಗೋಣ. ಆ ವಾಪಸ್ತಾನ, ನಾನು ವಾಪಸ್ತಾನ, ತಲೆ ಕೆಡಿಸ್ಕೋಬ್ಯಾಡ್ನಿ.
ಹ್ಞೂ
ಇಲ್ಲೇ ಕೂತಾನ
ಯಾಕೊಂಬತ್ತೆ
ಯಪ್ಪ.
ವಿಚಾರ
ಅದನ್ನ ಹೇಳಾಕ ಕರ್ಕೊಂಡ್ ಬಂದ ಇಲ್ಲಿ.
ಏನು ಹೇಳಾಕ?
ನಾವಿಬ್ರು ಭಾಳ ಲವ್ ಮಾಡಾಕತ್ತ, ನಮ್ಮಿಬ್ರದ್ದು ಮದುವೆ ಮಾಡಿಸ್ಬಿಡ್ಲಾ ಜಲ್ದಿ.
ಏ ಭಾಳ ಇಷ್ಟಪಟ್ಟಾರ ಅವ್ರ.
ಹೌದ್ರಿ, ನಾವು ಭಾಳ ಇಷ್ಟಪಟ್ಟು ನಮ್ಮನ್ನು ಮದುವೆ ಮಾಡಿಸಿ.
ನೀನು ಇಷ್ಟಪಡ ಕಲ್ತಿ ಬರ್ಬರ್ತೆ ಎಂದಿಂದವ?
ಹಾಂ ರೀ, ಭಾಳ ದಿನ ಆತ್ರಿ ನಾವಿಬ್ಬರು ಇಷ್ಟಪಡತ್ತೆ.
ನಿನ್ನ ಒಂದು ಸ್ವಲ್ಪರ ಒಂದು ಇಟ್ಟರ ಇಟ್ಟರ ಬುದ್ಧಿ ಐತಿ.
ಯಾಕೋ ಯಪ್ಪ?
ಮನ್ಯಾಗ ಒಂದು ಕೆಲಸ ನಿಗಂಗಿಲ್ಲ. ಈ ನಮನಿ ಸಾಲಿ ಕಲ್ತು ಮನ್ಯಾಗ ಕೂತದಿ, ನಿನಗೆ ಪ್ರೀತಿ ಬೇರೆ ಕೇಳ ಮಗನ, ಚಿಪ್ಪಾಡಿ ಹಿಡಿಸಿ ಮಗನ.
ಯಾ ಮದುವೆ ಆದ್ಮೇಲೆ ಮಾಡ್ತೀನಿ ಹೇಳಪ್ಪ ಕೆಲಸ.
ಸಮರ ಪ್ರೀತಿ ಮಾಡಿದತ್ ಮಗ, ಪ್ರೀತಿ ಮಾಡಿದತ್. ಏನು ಪ್ರೀತಿ ಮಾಡ್ತೆ?
ಇಲ್ಲ ನೋಡಪ್ಪ, ಈಗಿನ ಮದುವೆ ಅವನ ಈಗ
ಈಕಿ ಹೊಟ್ಟಿಗೆ ಏನು ಹಾಕಿ?
ಐತ್ಲ ನಿಂದ ಆಸ್ತಿ ಫುಲ್ ಅದೆಲ್ಲ ಆಗು ಮಟ ದುಗ್ಸದ ಹಂಗ.
ಹೌದನ?
ಹೊಲ ಐತೆ, ಹೊಲ ಮಾರನು, ಮನಿ ಐತೆ, ಮನಿ ಮಾರನು.
ಅದು ಐತಿ, ಆಸ್ತಿನೂ ಐತಿ, ಮನಿ ಮಾರ. ನಾನು ಆಸ್ತಿನೂ ಮತ್ತು ನನ್ನ ಕಾಲ್ ಮರಿದಾವು, ನಿನ್ನ ತಲೆನೂ ಐತಿ. ಇದು ಒಂದು ಸ್ವಲ್ಪ ನೆನಪಿರಲಿ.
ಇನ್ನೊಂದ್ರಿ ಸಾಕಾರ, ಮತ್ತು ನಿಮ್ದೆಲ್ಲ ಖಾಲಿ ಆದ ಬಳಕ ಇಕ್ಕಿದು ಆಸ್ತಿ ಭಾಳ ಐತ್ರಿ.
ಹಾಂ,
ಅಕ್ಕಿ ಆಸ್ತಿ ಗಂಟು ಬಿಡುದ್ರಿ ಆಮೇಲೆ.
ಬರೀ ಇದನ್ನೇ ಮಾಡೋದ ಜೀವನದಾಗ? ಒಟ್ಟು ಆಸ್ತಿ ಮಾರಿ ಮಾರಿ ತಿನ್ನೋದ,
ಏ ಆರಾಮ್ ಇರೋದು ಅಪ್ಪ, ತಿನ್ಕೋತ ತಿನ್ಕೋತ
ಒಟ್ಟು ಕೆಲಸ ಮಾಡೋಂಗಿಲ್ಲ.
ಕೆಲಸ ಮಾಡೋಂಗಿಲ್ಲ. ಆದ್ರ ನಾ ಈಕಿನ ಭಾಳ ಜೀವಕ್ಕೆ ಜೀವ ಕೊಟ್ಟೆ ಇಷ್ಟಪಡತ್ನು, ನಾ ಈಕಿನ ಮದುವೆ ಅವ ನೋಡಪ್ಪ. ನೀ ಏನ್ ಬೇಕಾದ ಹೇಳ.
ಈ ಮಗಂದ ಏನೋ ಐತಿ ಕಾಣ್ತೈತಿ ಅದ್ರಾಗ.
ಏ ನಂದೇನಿಲ್ರಿ, ನಂದ್ಯಾಕೆ ಏನು ಇರ್ತೈತ್ರಿ, ನೀವೇನು ಚಲೋಲ್ಲ
ಹಾಂ,
ಅವ ನನ್ನ ದೋಸ್ತ ಅದಾನಪ್ಪ.
ಮತ್ತು ಇವನ್ ಜೋಡಿ ಯಾಕೆ ಬೆನ್ನ ಹತ್ತಿ ಬಂದೆ?
ದೋಸ್ತಿರಿ.
ದೋಸ್ತಿ ಇಂಥವ್ರ ದೋಸ್ತಿ ಮಾಡಬೇಡ.
ಬೇಕು ತೋರಿ ನೋಡಿ.
ಅವ ಚಿಪ್ಪ ಹಿಡ್ಸಿ ಮಗ ಅದನಲ್ಲಿ, ಅವ್ನ ದೋಸ್ತಿ ಏನು ಮಾಡ್ತಿ? ಚಿಪ್ಪ ಹಿಡ್ಸಿ ಮಗ ಅವ.
ಏ ಇರ್ಲಿ ತೋರಿ, ನೋಡಿ ಮುಗಿಸ್ಬಿಡ್ರಿ ಪಾಪ.
ಒಂದು ದಂಧೆದ ಬಗ್ಗೆ ವಿಚಾರ ಇಲ್ಲ, ಒಂದು ಮನೆ ಬಗ್ಗೆ ವಿಚಾರ ಇಲ್ಲ, ಒಂದು ಹೊಲದ ಬಗ್ಗೆ ವಿಚಾರ ಇಲ್ಲ ಅವಾಗ. ಅಂಥವು ಬಂದ ಪ್ರೀತಿ ಮಾಡಿ ತೊಗೊಂಡು ಸಡನ್ಲಿ ಬರ್ತಾನಂದ್ರೆ ಗತಿ ಏನಾಕೈತಿ ಹೇಳ?
ಸಾವ್ಕಾರ, ಆಕಿದ ಆಸ್ತಿ ಮನಗಂಡೈತಿ, ಗಪ್ ಮಾಡಿಬಿಡ್ರಿ, ಎಲ್ಲ ನಿಮ್ಗೆ ಆಕೈತಿ ಅದ.
ಆಸ್ತಿ ಮನಗಂಡ ಐತಿ. ಆ ಆಸ್ತಿ ತೊಗೊಂಡು ನಾನು ತೊಳ್ಕೊಂಡು ಕೂಡ್ಲೆ ನಂದ ದೇವ್ರ ರಗಡ್ ಕೊಟ್ಟು ಮಾರ್ತಾನ.
ಸಾವ್ಕಾರ, ಗಪ್ ಒಪ್ಕೊಂಬಿಡ್ರಿ. ಆಕಿದ ಆಸ್ತಿ ಭಾಳ ಐತಿ, ಕಾರ್ ಗಾಡಿ ಯಾವ ಇವು ಅದಾವ, ನಿಮ್ಗೆ ಲಾಭ ಆಕೈತಿ ಮುಂದದ.
ಏ ಚಿಪ್ಪಾಡಿ ಹಡಿಸಿ ಮಗನ, ಊರು ಚಿಪ್ಪಾಡಿ ಹಡಿಸಿ ಮಗನ, ಇವನ್ ಎಲ್ಲಿ ಅವ್ನು ಕರ್ಕೊಂಬಂದೆವು ನಿನ್ನ ಅವ್ನು ಇಂಥ ದೋಸ್ತಿ ನಾನು ಬರೇ.
ನಾ ಕುಚ್ಚುಕೋದ ನಾವು ಸಣ್ಣಗಿರ್ತೇನ್ರ ನನ್ನ ಜೋಡನದನ.
ಏ ಏನ ಕುಚ್ಕೊನೋ ಪುಚ್ಕೊನೋ ಎಲ್ಲಿ ಸುಳಿ ಮಕ್ಕಳಿದ್ರ ಹಡಿಸ್ಕಣ ಮಕ್ಕಳ ತಂದ ನಿಮ್ಮ ಹಿರದವನ್ನ ಹಡ್ಡಿ ತಂದ ಲವ್ ಮಾಡಿದತ್ ಲವ್ ಏನೋ ಏನು ಏನು ಕಂಡ ಲವ್ ಮಾಡಿದಿಗನ?
ಆ ಭಾಳ ಅಪ್ಪ ಜೀವಕ್ಕೆ ಜೀವ ಇಷ್ಟಪಡತ್ನ, ಜೀವಕ್ಕೆ ಜೀವ ಕೊಟ್ಟ.
ಹಾಂ,
ಹೌದ್ರಿ,
ಇವನೊಳಗೆ ಏನು ನೋಡಿದೆವ್ ನೀ?
ನೀವು ಭಾಳ ಚಲೋ ಅದಾರ್ರಿ ಅವ್ರು.
ಭಾಳ ಚಲೋ ಅದಾನು.
ಹ್ಞೂ
ನನ್ನ ಚಡ್ಡಿ ನೋಡಿ ಇಷ್ಟಪಟ್ಟಪ್ಪ.
ನೀವು ನವನ ಚಡ್ಡಿ ಮಲ್ಯ ಚಡ್ಡಿ ಮಲ್ಯ ಅನ್ಕೋತೀವಿ, ನವನ ಹಡ್ಡಿ ಎಲ್ಲೋಲೆ ಇಡೀ ನಮ್ಮ ಇದನ್ನ ಅಬ್ರು ಕಳ್ಯಾಕೈತಿ, ಕಾಂದಾನ ಅಬ್ರು ಕಳ್ಯಾತಾನ ನೀವು ನವನ ಹಡ್ಡಿ ಒಂದಕ್ಕೆ. ಇವ್ನು ನೋಡಿ ಇಷ್ಟಪಟ್ಟಿ, ಇವನ್ ತಿಕ್ಕೇನೈತಿ?
ಹ್ಞೂ ರೀ.
ನಿನ್ನ ಮಾಡ್ಕೊಂಡ್ ಬಂದಾರ ಮಣ್ಣು ತಿನ್ಸಂಗಿಲ್ಲ ಮಣ್ಣವ.
ಇಲ್ರಿ, ಹೇಳ್ಯಾನ್ರಿ, ನಂಗೆ ಮಾತು ಕೊಟ್ಟಾನ್ರಿ, ಚಲೋ ನೋಡ್ಕೊಂತೀನಿ ಅಂತೇಳಿ.
ಮಾತು ಕೊಟ್ಟವ್ರೆಲ್ಲ ಚಲೋ ನೋಡ್ಕೊಂಗಿಲ್ಲ. ಆ ಎಳ್ದಾಗ ಕೊಡ್ತಾರೆ ಪ್ರೀತಿ ಎಳ್ದಾಗ ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ, ಮುಗಿಲ್ ಮೇಲೆ ಚಿಕ್ಕಿ ತರ್ತಾನೆ, ಅದನ್ನ ಹರಿದು ಕೊಡ್ತಾನೆ ಇದನ್ನ ಹರಿದು ಕೊಡ್ತಾನೆ, ಏನು ಹರಿಯಾನ ಆಗೋದಿಲ್ಲ ಇವ್ರಿಗೆ.
ಏ ಅದನ್ನೆಲ್ಲ ಹೇಳ್ಬೇಡಪ್ಪ, ನೀ ಏನು ಹೇಳಕ್ ಹೋಗ್ಬೇಡ, ನನ್ನ ಮದುವೆ ಮಾಡ್ಬೇಡ.
ಇಲ್ಲೋಲೆ ಕಾಲ್ಮರಿ ಬೇಕಾತು ನನ್ನ ಜೋಡಿ ಮಾತಾಡ.
ಬೈಬೇಡ್ರಿ ಅವ್ರಿಗೆ.
ಅವ್ವ ಯವ್ವ ಬೈಬೇಡ ಅವ್ರಿಗೆ ಬೈ.
ಹಾ ನೋಡಿಲ್ಲಿ ಎಷ್ಟು ಇಷ್ಟಪಡ್ತಾಳೆ ನೋಡಿಲ್ಲಿ, ಪ್ರೀತಿಲಿ ಹೆಂಗ ಹಾ.
ಪ್ರೀತಿ ಭಾಳ ಐತ್ರಿ, ಪ್ರೀತಿ ಭಾಳ ಐತಿ.
ಏ ಭಾರಿ ಪ್ರೀತಿ ಭಾರಿ ಪ್ರೀತಿ.
ನಾ ಅದಕ್ಕೆ ನಮ್ಮ ಮದ್ವೆ ಮಾಡಿಸ್ರಿ.
ಏ ಹುಚ್ಚ ಹಡಿಸಿ ಮಗನ, ಈಕೆ ಎಲ್ಲಿ ನೀ ಎಲ್ಲಿ? ಈಕೆ ಈಟದಾಳ, ನೀ ಹಿಡ್ದೊಡ್ಡವದಿ, ನಿನ್ನವನ್ ಹಿಡ್ದವನ ಹಡ್ಡಿ ಈಕೆ ವಯಸ್ಸರಿ ಎಟ್ಟು?
ಯಪ್ಪ ವಯಸ್ಸು 24 ಐತೋ, ನೋಡಕ್ ಇಟ್ಟಿರ್ಬೇಕಕ್ಕೆ. ವಯಸ್ಸು 24 ಐತಿ ಆಕಿದ.
ವಯಸ್ಸು 24,
ಹೌದು.
ಏ ವಯಸ್ಸಾಗೈತ್ರಿ, ವಯಸ್ಸಾಗೈತ್ರಿ, ಸುಮ್ ಬೆಳವಣಿಗೆ ಅಷ್ಟ ಆಗಿಲ್ರಿ ಆಕಿದ್ ಪಾಪ.
ವಯಸ್ಸು 24.
ಪ್ರೀತಿ ಕಣ್ಣಿಲ್ಲ ಅಂತಾರ ನೋಡಪ್ಪ, ಇದ ನೋಡಪ್ಪ ಪ್ರೀತಿ.
ಹ್ಞೂ ಅದಕ್ಕಾಗಿ ಬೆಂಕಿ ಹತ್ತೈತಿ,
ಏನಂದ್ರಿ?
ಅದಕ್ಕಾಗಿ ಬೆಂಕಿ ಹತ್ತೈತಿ. ವಯಸ್ಸು 24ಲ್ಲ, ಯಾರನ್ನ ಮಾಡಕ್ಕೆ ಬರಂಗಿಲ್ಲ. ನೋಡ್ತಮ್ಮ, ಇರಾವ ಒಬ್ಬ ಮಗ ಅದಿ, ನಿನಗೆ ಅಂಥದ್ದು ನೋಡಿ ಇಂಥದ್ದು ನೋಡಿ ಚಲೋ ಅಂದ್ ನೋಡಿ ಸಂಸ್ಕಾರ ಇದ್ದಿದ್ದು ನೋಡಿ ಮಾಡ್ಬೇಕನ್ನೋದ ನನ್ನ ಮನುಷ್ಯನಾಗಿತ್ತ.
ನಾನು ಸಂಸ್ಕಾರ ಅಂತ ಅಂದ್ರಿ.
ಹಾ ನೀ ಮದ್ವೆ ಮಾಡೋದಿದ್ರೆ ನಂಗೆ ಈಕೆ ಜೋಡಿನ ಮದ್ವೆ ಹೋಗಪ್ಪ, ಇಲ್ದ್ರಕ ನನ್ನ ಪಾಲಿಂದ ಆಸ್ತಿ ಕೊಟ್ಟು ಬಿಡ, ನಾವು ಹೋಗ್ಬಿಡ್ತಾವ ಮದ್ವೆ ಮಾಡ್ಕೊಂಡ್ ಎತ್ತಾರ.
ಹ್ಞೂ
ಯಾರ ಪಾಲಿನ ಆಸ್ತಿ?
ನನ್ನ ಪಾಲಿಂದ ಆಸ್ತಿ ಕೊಡ್ಲ.
ನಿಮ್ಮ ಅಜ್ಜ ಗಳಿಸಿಲ್ಲ ನಾನು ಪಾಲಿನ ಆಸ್ತಿ, ನಿಮ್ಮ ಅಜ್ಜ ಗಳಿಸಿಲ್ಲ. ಏಯ್
ಮತ್ತ
ನಿಮ್ಮ ಅಜ್ಜ ಬೋಳಿ ಮಗ ಎಲ್ಲ ಕಳೆದು ಹೋಗ್ಯಾನ. ಈಗ ಏನು ಮಾಡಿದೇನಿಲ್ಲ, ಇದನ್ನ ಆಸ್ತಿ ನಾ ಮಾಡಿದ್ದೇನೆ, ನಿಮ್ಮ ಅಜ್ಜನ ಆಸ್ತಿ ಅಲ್ಲ. ಆಸ್ತಿ ಅಂದ್ರೆ ಕೈಯಾಗ ಕಾಲ್ಮರಿ ಹೊಡೆದ ಬಿಡ ಮತ್ತು ನಾ ಹಿಂದಿಡ್ಸೆ. ಏ ನೀ ಹೋಗ ಏ ಹೋಗ, ಇಂಥವ್ರ ದೋಸ್ತಿ ಮಾಡ್ತಿ, ಇಂಥವ್ರ ದೋಸ್ತಿ, ಈ ಚಿಪ್ಪ ಹಿಡ್ಸಿ ಮಕ್ಕಳ ದೋಸ್ತಿ.
ಹಾ ಯಾಕ್ರಿ? ಎಲ್ಲಿ ತಗೋರಿ ಸಾವ್ಕಾರ, ನೋಡಿ ಮುಗಿಸ್ಬಿಡ್ರಿ.
ಏನು ಏನು ಮುಗ್ಸಾಕಿನ ಎಮ್ಮೆ ವ್ಯಾಪಾರನದ ನೋಡಿ ಮುಗಿಸತ್ತೀವ್ ನೋಡಿ ಎಮ್ಮೆ ವ್ಯಾಪಾರ.
ಹಂಗಲ್ರಿ, ಯಾವಾಗಿದ್ರು ಮದ್ವಿ ಮಾಡೋದು ಕರೆ ನಾನಲ್ಲ ಮಗ.
ಯಾರ ಮದ್ವೆ?
ಮಗನ ಮದ್ವಿ ಮಾಡೋರಲ್ಲ ನೀವ?
ಇಲ್ಲ, ನಮಗೂ ಹೆಣ್ಣು ನೋಡಕ್ಕೆ ಹೋಗ್ಬೇಕು, ನಮ್ಮ ಮಗನ ಚಂದ ಮಾಡ್ಬೇಕು, ನಮಗೂ ಆಸೆ ಇರ್ತೈತಿಲ್ಲ.
ಖರ್ಚು ಉಳಿತೈತಿ ತಗೋರಿ, ಯಾಕೆ ತಲೆ ಕೆಡಿಸಾತ್ರಿ?
ಹಾ ಪಟ್ನ ಮದ್ವೆ ಮಾಡಿಬಿಡ, ಖರ್ಚ ಉಳಿತೈತ್ಲ ನಿನಗ.
ಹುಡುಗಿ ಸಿಕ್ಕಾಳು, ಬಂಗಾರದಂತ ಹುಡುಗಿ ಸಿಕ್ಕೈತಿ, ಅದು ಆಸ್ತಿ ಹುಡುಗಿ
ಹಾ
ಹ್ಞೂ
ಸಿಕ್ಕೈತಿ. ಇಂಥವು ಸಿಗ್ಬೇಕಾರ ನೀವು ಪುಣ್ಯ ಮಾಡಿದ್ರಿ.
ಆಸ್ತಿ ಆಸ್ತಿ ಏನು ಬಡ್ಕೋತೀವಿ, ಆಸ್ತಿ ಆಸ್ತಿ ಏನು ಕಟ್ಕೊಂಡು ಹೋಗೋದೇನ? 100 ಕೋಟಿ ಆಸ್ತಿ ಇದ್ದಾವ ಇಲ್ಲೇ ಬಿಟ್ಟು ಹೋಗ್ಕಾನೆಲ್ಲ. ಆಸ್ತಿ ಆಸ್ತಿ ಏನು ದೊಡ್ಡ ಇದನ್ನು ಮಾಡತ್ತಿ?
ಅಲ್ಪ ಕೂತ್ ತಿನ್ನಾಕ
ಈಗ ಜೀವಕ್ಕೆ ಜೀವ ಪ್ರೀತಿ ಮಾಡ್ಯಾರಲ್ಲ ಅವ್ರ, ನಾ ಮಾಡಕ್ಕೆ ಗಟ್ಟಿ ಅಕ್ಕನ ಇಲ್ಲ ಅನ್ನಂಗಿಲ್ಲ.
ಹಾಂ ಮಾಡ್ಯಾರ. ಓಕೆ. ಹಾಂ
ಆದ್ರೆ ನಾನು ಸರ್ತದಾವ ನೋಡು.
ಅರ್ಥ.
ಹಾಂ, ಮದುವೆ ಆದ ಬಳಿಕ ಸರಳ ಮನ್ಯಾಗ ಬಿದ್ದಿರ್ಬೇಕು ಮಗನ.
ಏ
ಎಲ್ಲಾರ ಹರಿವತ್ತು ಹೋಗಿ ರಾತ್ರಿ 10ಕ್ಕೆ ದಿನ ಬರುವಂಗೆ ಬಂದು ಲೆಕ್ಕ ಬೇರೆ. ಮತ್ತೆ
ಏ ಇಲ್ಲ, ಮೊದ್ಲಿಂತ್ರ ನಮ್ಮ ಮನ್ಯಾಗ ಬಿದ್ದದನು, ಈಗ ಮದ್ವೆ ಆದ್ಮೇಲೆ ಮನ್ಯಾಗ ಬಿದ್ದೇ ಇರ್ತಾನ.
ಮೊದಲಿಂದ ಎಲ್ಲಿ ಮನ್ಯಾಗ ಬಿದ್ದದಿ? ಆ ದೋಸ್ತ ಇವು ದೋಸ್ತ IPL ಏನೇನು ಗದ್ಲೋ ನಿನ್ನು, ಏನೇನು ಗದ್ಲ ಇವು ನಿನಗೆ ಹೆಂಗೆ ಚಂದ ಕಂದೇವ?
ಇಲ್ರಿ, ನಾನು ಲಿಂಕ ದಾರ್ಯಾಗ ಬರುವಾಗ ನೋಡಿದ್ರಿ, ಅವಂಗ ನನಗೆ ಹಿಂಗೆ
ಹ್ಞೂ, ಇವ್ ಒಬ್ಬ ಪೋದ್ರಿ ಮಗ ಇದ್ದಾರ, ದಾರ್ಯಾಗ ಬೇರೆದವ್ರು ಇದ್ದಿರ್ಕಿಲ್ಲ.
ಬ್ಯಾರೆದಾರ ಇದ್ರಿ, ನನ್ನ ಕಣ್ಣು ಇವನ್ ಮೇಲೆ ಬಿತ್ತು.
ಹಾಂ, ಇವನ ಮೇಲೆ ಹೊತ್ತಿ ಇವನಟ್ ಚಂದ ನಿನಗೆ ಯಾರು ಕಾಣಲಿಲ್ಲ. ಇವನಟ್ ಚಂದ ಮೋತಿ ಕಾಟ ಮೋತಿ ಅವನ, ಮೋತಿ ಕಾಟ ಮೋತಿ ಅವನ. ಹೋಗು
ಬೈಬ್ಯಾಡ್ರಿ ಪದೇ ಪದೇ ಅವ್ರಿಗೆ.
ಹಾ ನೋಡಿಲ್ಲ ಎಷ್ಟೈತಿ ಪ್ರೀತಿ ನನ್ನ ಮ್ಯಾಲ. ನೀ ನೋಡ ಒಂದರ ಸಲ ನನ್ಗೆ ವರ್ಣನೆ ಮಾಡಿದೆ ಮನ್ಯಾಗ, ಎತ್ ಪೆತ್ ಬೈತಿ ಎದ್ ಪೆಳಕ ಬ್ಯಾಗ್ ಚಲೋ ನಿಂದ ಒಟ್ಟ ಬೈಗಳು.
ಈಗ ಹಿಂಗೆ ಮಂಗ್ಯಾನ ಮಗನ ಈ ನಮೂನಿ ಭೇದ ಈ ಸ್ಥಿತಿ ಆಗದ್ರಿ ನೀವು ಮಕ್ಕಳ. ರಾತ್ರಿಯಾಗಲ್ಲಿ ನಿಮ್ಮನಿ ಭೇದ ಬಡ್ದು ಈ ನಮೂನಿ ಅದಿರಿ. ಎಲ್ಲರೂ ನಿಮ್ಗೆ ಬುದ್ಧಿ ಹೇಳಲಿಕ್ಕೆ ಇಟೋತಿ ಗಾರದಾಗಿ ಹೋಕ್ಕಿರಿ.
ಇನ್ ಮೇಲಿದ್ದಂಗೆ ಆಗಲ್ ತಗೋರಿ. ನಾನು ಮದುವೆ ಮಾಡ್ತಿರಲ್ಲ, ನಮ್ಮ ಮನ್ಯಾಗ ಇರ್ತೀನಿ, ನಾ ಚಂದಾಗಿ ನೋಡ್ಕೋತೀನಿ ಅವ್ರನ್ನ.
ಹಾ
ನೋಡ್ಕೊಂತೆ ಆತವ.
ಹ್ಞೂ
ಮತ್ತು ನಿನಗೆ ಇಟ್ಟು ಬೆಂಕಿ ಹತ್ತೈತಿ, ನಾ ಯಾರು ಏನು ಮಾಡಲಿ? ಏನು ಮಾಡಕ್ಕೆ ಬರಂಗಿಲ್ಲ. ಒಂದು ಕೆಲಸ ಮಾಡ, ಇವ್ರದ ಸುಳ್ಳ ಮದ್ವೆ ಖರ್ಚು ಮಾಡೋಣ ಆಗೋದಿಲ್ಲ ನನಗೆ.
ಹ್ಞೂ ಹೌದಲ್ರಿ,
ಹಾಂ, ಇವ್ರು ರಿಜಿಸ್ಟ್ರೇಷನ್ ಮಾಡಿಸ್ಬಿಡ್ನು, ನಿಮ್ಮ ಮದುವೆ ಮಾಡ್ತಾನು, ಟೆನ್ಷನ್ ತಗೋಕೆ ಹೋಗ್ಬೇಡ ನೀ.
ಹಾಂ ಆಯ್ತು ರೀ, ಆಯ್ತು ರೀ, ಬರ್ರಿ.
ನಡಿ ಹಂಗಾರ ಹೋಗ್ಬಣ್ಣ ಪಟ್ನ ಈಗ
ಆತಲ್ರಿ.
ಎಲ್ಲಿ
ಮದ್ವೆ ಮಾಡ.
ರಿಜಿಸ್ಟರ್ ಮಾಡ್ಸಕ್.
ಏನು ಅದಕ್ಕೊಂದು ಸ್ವಲ್ಪ ಟೈಮ್ ಅಥವಾ ಐತಲ್ಲ.
ಟೈಮ್ ಅಲ್ಲಿ ಬರೇ ಸಹಿ ಮಾಡೋದು ಅಟ್ಟಲ್ಲ, ಮುಗಿ ಬಗೆ ಇರುತ್ತೆ ಮತ್ತೇನೈತಿ ಅಲ್ಲಿ.
ಏ ಎಷ್ಟು BP ಏರ್ಸಾತಾನೋ ಏ
ದೌಡ್ ಮುಗಿಸ್ಬಿಡ್ರಲ್ಲ ಅದಟ್ಟ.
ನೀನು ಅವ ನೀ ಮಾಡಿದಿಲ್ಲ ಯಾವ್ದ?
ಇಲ್ರಿಪ್ಪ, ನಾ ಅಂತದ್ ಮಾಡೋದಿಲ್ಲಪ್ಪ.
ಮತ್ತು ಇವ್ ಯಾಕೆ ಮಾಡಿದ್ವು ನಿನ್ನ ದೋಸ್ತಲ್ಲ ಇವು?
ಓ ಅವ್ನು ಬೇಕಾಗಿತ್ತು ಮಾಡಿದ.
ನಿನಗೆ ಬೇಡ ಐತನ?
ನನಗೆ ಈಗ ಬೇಡ ರೀ, ನಟ್ ನಟ್ ವಯಸ್ಸು ಹೋಗ್ಲೆ.
ಹ್ಞೂ,
ಅಲ್ಲೋ ಮತ್ತ ನನಗೆ ನೀನೇ ಹೇಳಿದೆ ಜಲ್ದಿ ವಯಸ್ಸಾಗೋಕ್ಕಿಂತ ಪೆಲ್ಲ ನಮ್ಮ ಮದುವೆ ಆಗ್ಬೇಕಂತೇಳಿ.
ಮೊದಲ ದೋಸ್ತಗ ಸಟ್ ಮಾಡಿ ಆಮೇಲೆ ನಾವ.
ಈಗಿನ ಕಾಲದಾಗ ಕೆಮಿಕಲ್ ಕೂಳೈತಿ, ಒಳ್ಳೆಯಾರ 50 ವರ್ಷ ಬದುಕಿದವ ಭಾಳ ದೊಡ್ಡ ಬದುಕಿದಂಗೆ ಆಕೈತಿ. ನೀನು ಲಗುಟ್ ಮಾಡ್ಕೊ.
ಏ ಇವನ್ ಮುಗಿಲ್ರ, ಇವನ್ ಆದ್ಕೊಣ ಮುಂದೆ ನಂದರ್ಲ.
ಹ್ಞೂ,
ನಿಮ್ ಗೆಳತಿದು ಯಾರು ಅದಾಳ ಅವಂಗಟ್ ಸೆಟ್
ಆ ನ್ಯಾಯ ನನ್ನ ಕಡೆ ತರಬೇಡ.
ಹಾಂ ಅದಾಳ ಕರಿ ಮರಿ ಕಲ್ಲವ್ವ.
ಮಾಡಿ. ಹಾ ಸೆಟ್ ಮಾಡಿಬಿಡೋನ್ ತಗೋ ಹಂಗಾರ. ಆತ್ ತಗೋರಪ್ಪ, ನಿಂದ ನಂದ ಕೂಡೆ ಮಾಡಿಬಿಡೋಣ.
ಏ ಮೊದಲ್ ಮೊದಲ್ ನಿಂದ ಮುಗಿಸೋಣ.
ಕರಿಮರಿ ಕಲ್ಲವ,
ಹಾಂ ಮಸ್ತ್ ಅದಾಳಕಿ, ಅವ್ರಿಗೆ ಸುಟ್ ಮಾಡಿ.
ಚಲೋ ಬಾ ತಗೊಳ್ಳೋ.
ಏ ಚಲೋ ಆದ್ರ ಮುಂದೆ ನೋಡು ನೋಡ್ರಿ. ಈಗ
ಕರಿಮರಿ ಅತ್ತೋ ಹೆಂಗಿದ್ದಿರ್ಬೇಕು ವಿಚಾರ ಮಾಡಿ. ಕರಿಮರಿ ಕಲ್ಲವತ್ತ ಕರಿಮರಿ.
ಕರ್ಗದಾಳೇನ? ಸ್ವಲ್ಪ ಸ್ವಲ್ಪ ಕರ್ಗದಾಳ ಅಂತಪ್ಪ.
ಇರ್ಲಿ ನೋಡೋಣ. ಇದು ಬಟ್ನ ಇವ್ರದಟ್ ಏನೈತಿ ಮುಗಿಸ್ಬಿಡ್ರಿ, ನಮ್ದು ಆಮೇಲೆ ನೋಡೋಣ.
ಏನು ಮುಗಿಸ್ತೆ? ಏನು ಮುಗಿಸ್ದಂಗೆ ಐತೆ, ಮುಗಿಸ್ದಂಗೆ ಐತೆ ನೋಡು.
ಹಂಗೈತಿ.
ನಿನಗೆ ಈಕೆ ಬೇಕು, ನಿನಗೆ ಅವ ಬೇಕು,
ಹಾ
ಹ್ಞೂ ರೀ,
ಮತ್ತು ನಾ ಏನು ಮಾಡವ ನಡ್ಬಾರ್ಕ? ಬಾಳೆ ಮಾಡೋರು ನೀವು.
ನೀವು ಮದುವೆ ಮಾಡಿಸ್ರಿ ನಮ್ಮನ್ನ.
ಮಾಡ್ತುವ ಯವ್ವ ಮಾಡ್ತು. ಮತ್ತು ನಿಮ್ಗೆ ಇಬ್ರಿಗೂ ಬೇಕಾಯ್ತು ಅದು ಮಾಡಬೇಕಲ್ಲ, ಅಪ್ಪನ ಕರ್ತವ್ಯ ಐತೆ ಅದು ಮಾಡಬೇಕ.
ಹ್ಞೂ
ಮಾಡ್ತು ತಗೋ, ಟೆನ್ಷನ್ ತಗೋಬಾರ್ದು ನೀನ.
ಬರ್ರಿ ಮತ್ತೆ ಹೋಗೋಣ.
ನೋಡ್ತಂಗಿ, ಅಲ್ಲಿ ರಿಜಿಸ್ಟರ್ ಆಫೀಸ್ಗೆ ಫೋನ್ ಮಾಡ್ತಾನೆ, ಫೋನ್ ಮಾಡಿ ಕೇಳ್ಕೊತಾನೆ.
ಹಾಂ ರೀ.
ದೂಸ ಚಲೋ ದೂಸ ನೋಡೋನು. ಒಮ್ಮೆ ಇಲ್ಲ ಹೇಳ್ರಿ ಹೇಳ್ರಿ ಅಂದ್ರೆ ಎಲ್ಲಿ ಹೇಳೋದೈತಿ? ಇದ ಜನ್ಮ ಜನ್ಮದ ಸಂಬಂಧ ಇರ್ತೈತಿ. ಇದಕ್ಕೊಂದು ಸ್ವಲ್ಪ ಚಲೋ ದೂಸ ನೋಡಿ ಮಾಡ್ಬೇಕಾಗೈತಿ. ಸಮಾಧಾನ ಮಾಡ್ಕೋ, ಇನ್ನೊಂದು 2 ದಿವ್ಸ ತಡ್ಕೋರಿ ಮಾಡು.
ಆಯ್ತು ಆಯ್ತು ಹೇಳಿ ಸಾವ್ಕಾರ, ಅಷ್ಟ ಮಾಡೋಣ.
ಅರ್ಬಿ ತರಾಕದು ಹೋಗೋಣ ಅಪ್ಪ ಈಗ.
ಹಾಂ, ಮತ್ತೆ ತರ್ನಲ್ಲ, ಮತ್ತೆ ತರಬೇಕಲ್ಲ ಅರ್ಬಿ ಮಗನ.
ಚಲೋ ಚಲೋ ತರ್ಬೇಕಾ, ಕ್ವಾಲಿಟಿ ಕ್ವಾಲಿಟಿ ಮತ್ತ.
ಹ್ಞೂ, ಅಲ್ಲಿ ಬರೀ ಚಡ್ಡಿನ ಹುಡ್ಕ್ಯಾಡೀನಿ.
ಯಾ ನಾ ಚಡ್ಡಿ ಮೇಲೆ ಮಾಡ್ಕೊಳಪ್ಪ ಮದ್ವೆ, ನಂಗೆ ಪ್ಯಾಂಟ್ ಗಿಂಟ್ ಹಾಕೊಳಕ್ ಆಗಂಗಿಲ್ಲ ನೋಡಿ ಹೇಳ್ತೀನಿ ಮತ್ತೆ.
ಏ ಮದುವೆಗೆ ಬಂದಾರ ಏನತ್ತಾರ? ಏ ಕಿಸ್ಬಾಯಿ, ಊರು ಕಿಸ್ಬಾಯಿ, ಉಗುಳಿ ಹೊಕ್ಕಾರ.
ಏ ಇರೋತಾಗ ಬಿಡಪ್ಪ, ನಾ ನಿಂಗೆ ಚಲೋ ಚಲೋ ಚಡ್ಡಿ ಬೇಕು ನೋಡು ಒಂದು ನಾಲ್ಕೈದು.
ಚಡ್ಡಿ ಮನ್ಯಾಗ ಹಾಕೋಕೇನೋ, ಆ ದಿವ್ಸ ಪ್ಯಾಂಟ್ ಹಾಕುವ.
ಇಲ್ಲಪ್ಪ, ನಾ ಮದ್ವೆಗ ಚಡ್ಡಿನ ಹಾಕೊಳ.
ಏ ಇವ್ನವ್ನ ಏನ ಇವನ್ ಮಾತು ನಾ ಕೇಳೋದು, ನಾನು ಮಾತು ಇವ್ ಕೇಳುವಂಗಿಲ್ಲ.
ಏ ನೀ ಹೇಳ, ನೀನ್ ಚಡ್ಡಿ ನೋಡಿ ಇಷ್ಟಪಟ್ಟಿಲ್ಲ.
ಏ ಪ್ಯಾಂಟ್ ಹಾಕೋತಿಲ್ಲ ನೀನ?
ಏ ಬಿಡ್ರಿ.
ನೀ ಪ್ಯಾಂಟ್ ಹಾಕೋತೀವಿ ಈಕಿನ ಬಿಡ್ತೀವೋ?
ಸಾವ್ಕಾರ, ನಾ ಹೇಳ್ತೇನೆ ಗಪ್ರ, ಹೇಳ್ತೇನೆ ಗಪ್ರ.
ಏನ ಪ್ಯಾಂಟ್ ಹಾಕುವ ಅಂದ್ರೆ ಹಾಕುವಲ್ಲ.
ಏ
ಇಲ್ಲಿ ಹುಡುಗಿನ ತಂದನಿ ನಾ ಮದುವೆ ಮಾಡ್ಕೋತಾನ, ನನ್ನ ಹ್ಞೂ ಎನ್ನಿಲ್ವ?
ಏ ಆಯ್ತು ಆಯ್ತು, ನಾ ಹೇಳ್ತೇನೆ ನೋಡ್ರಿ, ಪ್ಯಾಂಟ್ ಫಸ್ಟ್ ಕ್ಲಾಸ್ ತರ್ಸುನ್ ತಗೋರಿ.
ಮತ್ತು ಇವ್ರ ಮಾತು ನಾವು ಕೇಳೋದು, ನಮ್ಮ ಮಾತು ಇವ್ರು ಕೇಳೋದಿಲ್ಲ. ಇವು ಎಂಥ ಮಕ್ಕಳು?
ಏ ಏ ಇಲ್ಲ, ಟೆನ್ಷನ್ ಮಾಡ್ಕೋಬೇಡ.
ಏ ಯಪ್ಪ, ಈಕಿನ ನನ್ನ ಚಡ್ಡಿ ನೋಡಿ ಇಷ್ಟಪಟ್ಟಾಳೆ, ನಾ ಚಡ್ಡಿ ಮೇಲೆ ಮದ್ವೆ ಅಪ್ಪ.
ಹಾಂ, ಅಲ್ರಿ, ನಾ ಈ ಚಡ್ಡಿ ನೋಡೇ ಇಷ್ಟಪಟ್ಟೀನಿ ರೀ. ಚಡ್ಡಿನ ಹಾಕೊಲ್ಲ ಅವ್ರು, ಚಡ್ಡಿ ಮೇಲೆ ಇದ್ರೆ ಚಂದ.
ನೀನು ಚಡ್ಡಿ ಮೇಲೆ ಆತಲ್ವ, ಮತ್ತೆ ಮುಗಿತಳ ಮುಗೀತು.
ಅಂದ್ರೆ ಅವ್ರು ಚಡ್ಡಿ ಭಾಳ ಹಾಕ್ತಾರಲ್ರಿ.
ಹ್ಞೂ ಯವ್ವ, ನಮಸ್ಕಾರ ಯವ್ವ.
ಹಾಂ.
ಅವ ಚಡ್ಡಿ ಮ್ಯಾಲ ಮದುವೆ ಮಾಡ್ಕೊಲಿ ಆತು ಮಗದು.
20.
ನಮಸ್ಕಾರ ಸಾವ್ಕಾರ.
ನಮಸ್ಕಾರಪ್ಪ.
ಏ ಸವಿತಾ, ನೀ ಇಲ್ಯಾಕ? ಮುಂಜಾನೆ ಒಗ್ಯಾನ ಹೋಗಿದೈತಿ, ಬಾಂಡೆ ಅದು ಹಂಗ ಬಿದ್ದಾವ, ಕೆಲ್ಸಕ್ಕೆ ಯಾಕೆ ಬಂದಿಲ್ಲ ಇವತ್ತ?
ಏ ಏ ತಲೆ ಕೆಟ್ಟೈತೆ ನಿನಗ, ನಾ ಮದುವೆ ಆಗಾಕ.
ಏ ಮಾರಾಯ, ನಮ್ಮ ಮನ್ಯಾಗ ಕೆಲಸ ಮಾಡ್ತಾಳ ಆಕೆ, ಮುಂಜಾನೆ ಬಂದಿಲ್ಲ ಇವತ್ತ, ಒಗ್ಯಾನ ಬಾಂಡೆ ಹಂಗ ಬಿದ್ದಾವ, ಇವತ್ತು ಸುಡಿ ಮಾಡಿದಿ.
ಆ ದೊಡ್ಡ ಮನಿ ಗಾಡಿಗಳ.
ಏನು ಏನು ಏನ?
ಸಾವ್ಕಾರ, ಈಕಿ ಸವಿತಾ ನಮ್ಮ ಮನ್ಯಾಗ ಕೆಲಸ ಮಾಡ್ತಾಳ್ರಿ, ಕೆಲ್ಸಕ್ಕೆ ಬರ್ತಾಳೆ. ಇವತ್ತು ಮುಂಜಾನೆ ಬಂದಿಲ್ರಿ, ಒಗ್ಯಾನ ಬಾಂಡೆ ಹಂಗ ಬಿದ್ದಾವ. ನಾ ಏನ್ರ ಸೂಟಿ ಮಾಡಿರ್ಬೇಕಂತ ಇಲ್ಲಿ ನೋಡ್ರಿ, ಇಲ್ಲಿ ನಿತ್ತ ಇಲ್ಲಿ.
ಏ ಬೋಳಿ ಮಗನ, ಊರು ಬೋಳಿ ಮಗನ ಬಾಯ್ಲಿ.
ಬಾಯ್ಲಿ.
ಏ ಸುಮ್ಮನೆ ಸುಮ್ಮನೆ ಏನು ಹೇಳಿದ್ದೋ ಬೋಳಿ ಮಗನ ನೀ?
ಏ ಮಾರಾಯ, ಅವ್ರ ಮನಿ ಮುಂದೆ ದೊಡ್ಡ ಎರಡು ಕಾರ್ ಗಾಡಿದಾವ, 15 ಲಕ್ಷ ರೂಪಾಯಿದು ಹೊಳ್ ದೊಡ್ಡ ಬಿಲ್ಡಿಂಗ್ ಮನಿ ಐತಿ.
ಹ್ಞೂ ಏ ಪಿಸ್ರ ಮೊಮ್ಮಗನ, ಅವ್ರ ಮನೆ ಮುಂದೆ ಕಾರ್ ಗಾಡಿದ್ವು ಅವರು ಅವ. ಈ ಸಾವುಕಾರಗಳು ಕಾರ್ ಗಾಡಿ ನಿಂತಿರ್ತಾವಪ್ಪ, ಅವು ನಮ್ಮನವ.
ಹಾಂ ಹಾಂ, ಬ್ಯಾರದವ್ರು.
ಈ ನಮ್ಮ ಮನೆ ಮುಂದೆ ಈ ಮನೆ ಐತಿ, ಇದು ನಮ್ದ.
ಹಾಂ,
ಹಂಗಲ್ಲಪ್ಪ, ಎದ್ರು ಬಿದ್ರು ಅದ ಮನ್ಯಾಗ ಇರ್ತಾಳೆ, ಮತ್ತಕ್ಕೆ ನನಗೇರ ಏನು ಗೊತ್ತ?
ತಡಿ ಒಂದ್ ನಿಮಿಷ ತಡಿ, ಕ್ಲಿಯರ್ ಮಾಡ್ಕೊಳ. ಅದ ಮನಿ ನಿಮ್ದಲ್ಲ ಅದ? ಆ ಕಾರ್ ಗಾಡಿಗಳ
ಏ ನಮ್ಮೂನ ಮರ ಅವ, ಕಾರ್ ಗಾಡಿಗಳು ನಮ್ಮ ಮನ್ಯಾಗ ಕೆಲಸ ಮಾಡ್ತಾಳ ಆಕೆ.
ನಿಮ್ಮ ಮನ್ಯಾಗ ಕೆಲ್ಸಕ್ಕದಾಳ ಅಂದ್ರ ನೀ ಶ್ರೀಮಂತ ಅಲ್ಲ?
ಹಾಂ ಹ್ಞೂ, ಕೆಲ್ಸಕ್ಕೆ ಒಪ್ಪ ಆಕೆ. ಏ ಮರ, ಆಕಿ ಬಾಡಿಗೆ ಮನ್ಯಾಗ ಇರ್ತಾಳ, ಇರಾಕ್ ಮನೆಗಿಲ್ಲ ಆಕಿಗೆ.
ಏ ಅಪ್ಪ, ನಾ ಏನು ಮದುವೆ ಆಗಂಗಿಲ್ಲ ಈಕಿಗೆ. ಬ್ಯಾಡ ನಂಗೆ ಮದುವೆ ಇದು ಏನು ಬ್ಯಾಡ ನನಗೆ, ಬ್ಯಾಡ ಬ್ಯಾಡ.
ಬ್ಯಾಡ ಮದ್ವೆ.
ನೀ ಏನು ಹೇಳಿದ್ಯಾ?
ಏ ಮದ್ವೆ ಬ್ಯಾಡ್ದು, ಮದ್ವೆ ಬ್ಯಾಡ್ತು,
ಏನು ಹೇಳಿದ್ಯಾ? ಶ್ರೀಮಂತ ಅದಾಳ ಅಂತ ಹೇಳಿದ್ದಿಲ್ಲ ನೀ?
ನನಗೇನು ಗೊತ್ತು?
ಮದ್ವೆ ಬೇಡ ಮಗನ.
ಏ ನಾ ಮಾಡ್ಕೊಳಂಗಿಲ್ಲ ನೋಡಪ್ಪ, ಮಾಡ್ಕೊಳಂಗಿಲ್ಲಪ್ಪ, ನಾ ಮಾಡ್ಕೊಳಂಗಿಲ್ಲ.
ಹಾಂ, ಏನ ಮದ್ವೆ ಬ್ಯಾಡ್ತೋದಿಲ್ಲ? ಕುಂತ್ರಿ ಕುಂತ್ರಿ. ಏಯ್ ಎಲ್ಲಾರು ಓಡಿ ಹೋದೆ, ಹಗ್ಗ ತರ್ತಾನ ಓಡಿ ಹೋದೆ.
ನಿಮ್ಮ ಹಿರಿದವನ ಹಡ್ಡಿ ತಂತ ಆಸ್ತಿ ನೋಡಿ ಮಾಡ್ಕೋತಿದ್ದಿ ಮಗನ.
ಇಲ್ಲ ಇಲ್ಲ ಇಲ್ಲ
ಹಾಂ ಹಾಂ, ಆಸ್ತಿ ನೋಡಿ ಮಾಡ್ಕೋತಿದ್ದಿ, ಆಸ್ತಿ ನೋಡಿ, ಆಸ್ತಿ ನೋಡಿ.
ಇಲ್ಲ ಇಲ್ಲಪ್ಪ.
ನೀ ಮಾಡ್ಕೊಂಡ್ರೆ ಈಕಿನ ಮಾಡ್ಕೋದು, ಈಕಿನ ಮಾಡ್ಕೋದು.
ಏ ಇಲ್ಲಪ್ಪ, ಆಕಿದ ಆಸ್ತಿ ಇಲ್ಲ.
ಆಸ್ತಿ ಅಂತಸ್ತು ನೋಡಿ ಮದುವೆ ಮಾಡ್ಕೋತಾರ.
ಮತ್ತು ನಾಳೆ ಬೇಕಲ್ಲ ಕೂತ್ ತಿನ್ನಾಕ.
ಏ ನಿನ್ನವನ ಲಾಟನ್ ಹಚ್ಕೊಂಡ್ ತಿರ್ಗ್ಯಾಡ್ರ ಹೆಣ್ ಸಿಗ್ವಲ್ಲು.
ಹ್ಞೂ
ಪೆಸ್ರ ಮೊಮ್ಮಗನ, ಊರ್ ಪೆಸ್ರ ಮೊಮ್ಮಗನ, ನಾಚಿಕ್ಯಾರ ಬರ್ತೈತಲ್ಲ. ನೀ ಆಸ್ತಿ ಬಂದು ಹೇಳತ್ತಿದ್ದಿ, ನೀನು ಕಿವ್ಯಾ ಹೇಳತ್ತಿದ್ದಿಲ್ಲೋ ಬೋಳಿ ಮಗನ.
ಏ ಸಾವ್ಕಾರ, ನಾನು ನೋಡಿದ್ದು ಹೇಳಿ ನಾನು.
ಹಾ, ನೀವು ಆಸ್ತಿದ್ ಹೇಳ್ರು ಏನಾರು ತಲೆ ಕೆಡಿಸ್ಕೊಂಡಿನ? ನಂದ ರಗಡೈತೆ ಅಂತ ಹೇಳಿನಿಲ್ಲೋ ನಿಮಗ?
ಹ್ಞೂ
ಹೇಳಿನಿಲ್ಲೋ?
ಎಲ್ಲ ನಿನ್ನಿಂದ ಆತ್ ನೋಡದ.
ಏಯ್, ಪ್ರೀತಿ ಆಸ್ತಿ ಮೇಲೆ ಅವಲಂಬನೆ ಇರ್ತೈತಿ? ಹಾ, ಇರ್ತೈತೇನಾ?
ಇಲ್ಲ,
ಇರ್ತೈತೇನೋ?
ಇಲ್ರಿ ಸಾವ್ಕಾರ, ಹಂಗೆ ಇರ್ತೈತಿ.
ಹಾಂ, ಮತ್ತೆ ಈಕಿ ಮತ್ತು ಕಾರ್ ಗಾಡಿ ನೋಡಿದತ್ತ
ಏ ಮನಿ ಮುಂದೆ ತರಿಬಿಡ್ರಿ, ನಾ ದಿನ ನೋಡ್ತಾನು ಮತ್ತು ಅದನ್ನ ಹೇಳಿ ನಿಮ್ಗೆ.
ಯಾರು ಅವನ ಮೇಲೆ ಎಕ್ಸೆಪ್ಟ್ ಮಾಡತ್ತಿ?
ಎಲ್ಲ ಇವ ಹೇಳಿದ್ದೆ. ಆಕೆದು ತಿರುಗಾಡಿ ಆಸ್ತಿ ಐತಿ, ಕಾರ್ ಗಾಡಿಗಳದಾವು, ಆಕಿನ ಪಟಾಸು ಮದುವೆ ಆಗು, ಜೀವನ ಪೂರ್ತ ಆರಾಮಾಗಿರ್ತಿ ಅಂತೇಳಿ ಇವ ತಲೆ ತುಂಬಿಸಿದ್ ನಂದ.
ಈಕಿನ ಮದ್ವೆ ಮಾಡ್ಕೋದು, ಹಾಂ, ಮುಚ್ಕೊಂಡ ಮನ್ಯಾಗಿರೋದು ಒಂದನೇದು.
ಹ್ಞೂ
ಎರಡನೇದು, ನಾಳಿಂದ ಕೂತು ಉಂಡ್ರು ಕುಡಿಗೆ ಹೊನ್ನ ಸಾಲಂಗಿಲ್ಲ. ಎಂಥ ಬೇಕಂತ ಆಸ್ತಿ ಇದ್ರು ನನ್ನ ಆಸ್ತಿನೂ ಹಾಳಾಗಿ ಹೋಕೈತಿ ಒಂದು 3-4 ವರ್ಷದಾಗ ನೀ ಕೂತು ಉಂಡೆ ಅಂದ್ರೆ.
ಹ್ಞೂ ಹ್ಞೂ.
ಡೈಲಿ ಒಂದು ದಿವ್ಸ ಬಿಡ್ಲಾರ್ದ ಕೆಲ್ಸಕ್ಕೆ ಹೋಗೋದು ನಡೀತೈತೋ ಏನು ಇಲ್ಲೋ?
ಏ ಇಲ್ಲಪ್ಪ, ಆಸ್ತಿ ಇಲ್ಲ ಅಂದ್ರೆ ಮಾಡ್ಕೊಳಂಗಿಲ್ಲ ನಾ.
ಯಾರಿಗೆ ಆಸ್ತಿ ಇಲ್ಲ ಅಂದ್ರೆ ಮಾಡ್ಕೋದಿಲ್ಲ.
ಆಕಿಗೆ ಆಸ್ತಿ ಇಲ್ಲ ಅಂದ್ರೆ ಮಾಡ್ಕೊಳಂಗಿಲ್ಲ ನಾ.
ಹೌದು, ಒಟ್ಟ ಮಾಡ್ಕೊಂಗಿಲ್ಲ, ಒಟ್ಟ ಮಾಡ್ಕೊಂಗಿಲ್ಲ, ಒಟ್ಟ ಮಾಡ್ಕೊಂಗಿಲ್ಲ.
ಹಾಂ, ಇಲ್ಲ ಮಾಡ್ಕೊಳಂಗಿಲ್ಲಪ್ಪ, ಇಲ್ಲ
ಬಾ ಇಲ್ಲಿ, ಇಲ್ಲಿ ಬಾ, ಅಂಜಬೇಡ. ನಿನ್ನ ಬಡಿಯಂಗಿಲ್ಲ, ನಾ ಕೊಂದವ್ಯಾವ ನಾನು. ಬಡಿದು ಸಾಕು, ನಿನ್ನ ಇಲ್ಲಿಂದ ಹಿಡ್ದೊಡ್ಡವನು ಮಾಡಿ ಬಡ್ಕೋತ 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 ಹೇಳ್ಕೋತ ಬಂದ ನೀನು ಕೇಳಿಲ್ಲ. ಇಲ್ಲಿ ಏನಾರ ನೀ ಮಾತು ಕೇಳಿಲ್ಲ, ನೀ ಕಲಾಸಕ್ಕೆ ನನ್ನ ಕೈಯಾಗ. ಇದು ಮಾತ್ರ ನಕ್ಕಿ. ಹೆಂಗೆ ಮಾಡವ? ಕಲಾಸಾಗವ ಮಾಡ್ಕೋವ. ಅವನೇನು ನೋಡ್ತೆ?
ಮಾಡ್ಕೊಂಬಿಡು.
ಏ ಸವಿತಾ ಚಲೋ ಅದ ಹುಡುಗಿ, ಸವಿತಾ ಮಾಡ್ಕೊಂಡ್ ಬಿಡ, ಏನಾಗೋದೈತಿ.
ಕಲಾಸಾಗವ ಮಾಡ್ಕೋವ.
ಮಾಡ್ಕೋತೀನಿ ತಗೋ.
2 ದಿವಸದಿಂದ ಬರ್ತಾಳಪ್ಪ.
ಏ ಭಾಳ ಸಾತ್ರಿ, ಏ ಭಾಳ ನಿಯತ್ಲೆ ಕೆಲಸ ಮಾಡ್ತಾಳೆ, ಚಲೋ ಅದಾಳ, ಭಾರಿ ಹುಡುಗಿ ಅದಾಳ ಆಕಿ.
ಹಾಂ, ಹೇ, ನಿಯತ್ತಿನಕ್ಕಿಂತ ದೊಡ್ಡದ ಶ್ರೀಮಂತ ಇರಂಗಿಲ್ಲ ಬೋಳಿ ಮಗನ.
ಏ ಇನ್ನೂ ತನಕ ನಮ್ಮ ಮನ್ಯಾಗ ಕೆಲಸ ಮಾಡಿದ್ ಏನೋ ಒಂದು ಇಟ್ಟು ಹಿಡಿದು ನೋಡಿ, ಏನು ಹಿಡಿದು ಮುಟ್ಟೋಲ್ಲ ಅಂಥ ಹುಡುಗಿ ಅದಾಳ ಆಕಿ.
ಹಂಗಲ್ಲ, ಚಿಪ್ಪಾಡಿ ಹಡಿಸಿ ಮಕ್ಕಳು ನಿಮ್ಮಂಥವ್ರು ಇದ್ರೆ ಒಂದ ರಾತ್ರಿಯಾಗ ಎಲ್ಲ ಆಸ್ತಿ ಕಳೀತಾರೆ. 108 ಗೇಮ್ಗಳು ಆಡಿ, ಆನ್ಲೈನ್ ಗೇಮ್ಗಳು ಆಡಿ, ಅದನ್ನ ತೊಗೊಂಡು ಏನು ಮಾಡ್ತಿ?
ಹಾಂ
ನಿಯತ್ತಿನಿಂದ ದುಡಿ ಬಂಗಾರ.
ಏ
ಒಟ್ಟು ಪ್ರೀತಿ ಮಾಡಿದಿಲ್ಲೋ ನೀ, ಆಸ್ತಿಗೆ ಮಾಡಿದಿ ಪ್ರೀತಿ, ಕರೆ ಆಕಿ ಮಾಡಿಲ್ಲ ಆಸ್ತಿಗೆ.
ಹಾಂ ಹಾಂ ಏ ಇಲ್ಲ.
ಆಕಿ ನಿನ್ನ ನೋಡಿ ಮಾಡಿದಾಳ. ಪ್ರೀತಿಗೆ ಆಸ್ತಿಗೆ ಹೋಲಿಸ್ಕೋತ ಪ್ರೀತಿಗಿಂತ ದೊಡ್ಡದೈತೇನ ಆಸ್ತಿ? ಆಸ್ತಿ ಬರ್ತೈತಿ ಹೊಕ್ಕೈತೆ,
ಹಾಂ
ಆಸ್ತಿ ಬರ್ತೈತಿ ಹೊಕ್ಕೈತಿ. ಇದು ಪ್ರೀತಿ ಬರೋದು ಹೋಗೋದು ಮಾಡೋದಿಲ್ಲ. ಒಮ್ಮೆ ಬತ್ತಂದ್ರೆ ಅಜರಾಮರವಾಗಿರ್ತೈತೆ ಅದು.
ಹ್ಞೂ
ಅದು ಏನ ಅಸಲಿ ಇತ್ತಂದ್ರೆ, ನಿನ್ನಂಗೆ ನಕಲಿ ಇತ್ತಂದ್ರೆ ಹಿಂಗೆ ಬಂದು ಹಿಂಗೆ ಹೋಕ್ಕೈತಿ.
ಆಸ್ತಿ ಅಂತ ಆಸ್ತಿ.
ಏ ಹುಡುಗಿ ಚಲೋ ಆತು, ಸವಿತಾ ಬೆಸ್ಟ್ ಅದಾಳ ಹುಡುಗಿ, ಚಲೋ ಅದ.
ಏ ತಂಗಿ ಅಂಜಬಾಡ್ಗಪ್ಪನಿ, ನೀ ಇವನ್ನ ಮಾಡ್ಕೋತಿಲ್ಲ?
ಹಾಂ, ಇವನ್ನ ಮಾಡ್ಕೋತೀನಿ.
ಒಟ್ಟು ನಾನು ಸೊಸೆ ಹಾಕಿಲ್ಲ ನೀನ, ಒಟ್ಟು ನಿನ್ಗೆ ಸಪೋರ್ಟ್ ನಾ ಮಾಡ್ತೇನೆ.
ಹಾಂ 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 ಹಾಂ.
ಈ ಮಗನ ಕಡೆ ನಾ ಇಲ್ಲ, ನಾ ನಿನ್ನ ಕಡೆ ಹಾಕನ.
ಹ್ಞೂ
ಆಯ್ತು ರೀ.
ಈಕಿನ ಇಬ್ಬರು ಕೂಡಿ ದಾರಿಗೆ ತರುನು ಈಕಿನ.
ಹ್ಞೂ ರೀ.
ಅನ್ನ ಮಟ್ಟ ದಾರಿಗೆ ಬರಂಗಿಲ್ಲ ಈಕಿ. ಹಿಡ್ದು ಭಾಳ ತಿರುಗಾಡ್ರ ಮಗಳಿಕಿ, ಕೆಲಸ ಇಲ್ದ ಇನ್ನು ತಿರುಗಾಡ್ಲಿಕ್ಕೆ.
ಯಪ್ಪ ತಪ್ಪಾಗಿತ್ತು ಹೇಳಪ್ಪ, ನಾ ಆಸ್ತಿ ನೋಡಿ ಪ್ರೀತಿ ಮಾಡೀನಿ ಕರೆ, ಅದೇನು ಬೇಡ, ಆಸ್ತಿ ಗೀಸ್ತಿ ಏನು ಬೇಡ, ಈಕಿನ ಮದುವೆ ಅಕ್ಕನ ನಾ ಮನ್ಸಿಲೆ.
ಈಗ ತಿಳಿತಿಲ್ಲ, ಬರೀ ಹುಚ್ಚರಂಗೆ ಜೀವನ ಮಾಡಬಾರ್ದು. ಒಮ್ಮೆ ಹುಟ್ಟಿ ಬಂದಿರ್ತೈತಿ ಅದು ಜೀವನ, ಹೊಳ್ಳಿ ಹುಟ್ಟಂಗಿಲ್ಲ. ಈಗ ಮಲ್ಯ ಆಗಿ ಹುಟ್ಟಿದ್ವಿ, ಹೊಳೆ ಮಲ್ಯ ಆಗಿ ಹುಟ್ಟುತ್ತೆ ನಮಗನ.
ಹ್ಞೂ
ಕುರಿ ನಾಯಿ ಆಗಿ ಹುಟ್ಟಿದೆ ಅಂದ್ರೆ ಅವಾಗ ಏನು ಮಾಡ್ತೀವಿ? ಹುಚ್ಚಿ ಹಂಗೆ ಮಾಡಬಾರ್ದು. ಜೀವನ ಒಮ್ಮೆ ಬಂದಿರ್ತೈತಿ, ಚಂದಂಗೆ ಅನುಭವಿಸ್ಬೇಕು ಅದನ್ನು.
ಹ್ಞೂ.
ಮತ್ತು ಇನ್ನೊಬ್ರಿಗೆ ಅನ್ಯಾಯ ಮಾಡಬಾರ್ದು, ಇನ್ನೊಬ್ಬರ ಸಂಬಂಧ ನಾವು ಕೆಟ್ಟ ಬಯಸಬಾರ್ದು. ನಮ್ಮ ಜೀವನದಾಗ ನಾವು ಇರ್ಬೇಕು. ಮತ್ತು ಕೆಲಸ ಮಾಡಲ್ದೆ ಯಾವಾಗೂ ಇರಬಾರ್ದು ಗಂಡಸ. ಹಂಗಲ್ಲ, ಹರಿವತ್ತು ಹೇಳ್ತಿ ಪಟಕ್ನ ಸ್ಕೂಟಿ ತೊಗೊಂಡು ಓಡಿ ಹೊಕ್ಕಿ ರಾತ್ರಿ 10ಕ್ಕೆ ಬರ್ತಿ. ಏನು ನಿನ್ನ ಹೆಂಡ್ತಿ ಬಂದ ಬಳಿಕ ಈ ಕೆಲಸ ಮಾಡಿ ಗೊತ್ತಾಕೈತಿ. ನಿನಗೆ ಫುಲ್ ಸಪೋರ್ಟ್ ಮಾಡ್ತಾನ.
ಆಯ್ತು ರೀ ಮ್ಯಾಮ್.
ಈ ಎಲ್ಲಾರ ಮಗಳು ಒಂದು ಸ್ವಲ್ಪ ಟೇಪ್ ಅಂದ್ರೆ ಹೇಳ ನನಗೆ, ಇಬ್ಬರು ಕುಡಿ ಐಕಿನಿಕಿನ.
ಹ್ಞೂ ಹ್ಞೂ. ಆಯ್ತು ರೀ, ಹೇಳ್ತೀನಿ.
ಇಲ್ಲಿ ತಗೋಪ್ಪ, ಈಗ ಮನ್ಯಾಗ ಕೆಲಸ ಮಾಡ್ಕೋತ ಹೊರಗೆ ಕೆಲಸ ಮಾಡ್ಕೋತ ದುಡ್ಕೋತ ಆರಾಮ್ ಚಲೋ ಇರ್ತದ ತಗೋ.
ಎಷ್ಟು ಇರ ಸಾಕು, ಹೆಚ್ಚಿಂದ ಅದಕ್ಕೆ ಬೇಕಾಯ್ತು ಜೀವನದಾಗ.
ಆಯ್ತು ರೀ ಸಾವ್ಕಾರ, ಚಲೋ ದೂಸ್ ನೋಡಿ ಇನ್ನೊಂದು 4 ದಿನದಾಗ ರಿಜಿಸ್ಟರ್ ಮಾಡಿ ಬಿಡುನ್ರಿ. ನಮ್ಮೂನು ಕೆಲಸದವ್ರು ನಾವು ಹೋಗ್ಕೋರಿ.
ಏ ಮಾಡಲ್ಲ ಏಪ್ಪ, ನನ್ನ ಸೊಸೆ ಚಲೋ ಐತೆ, ತಿಳುವಳಿಕೆದೈತಿ.
ಏ ಚಲೋ ಅದ ರೀ ಸಾವ್ಕಾರ.
ಹಾಂ, ತಿಳುವಳಿಕೆದೈತಿ. ಮತ್ತು ಅವನು ಹೇಳಿದ್ಲ, ಸಾಕು ಬಿಡ.
ಏ ಇಲ್ಲ, ನಂಬರ್ 1 ಹುಡುಗಿ ಏನು.
ಮತ್ತು ಕೈ ಅಟ್ಟು ಕೊಡಿಸ್ಬಿಡ್ಲ ನಾನು.
ಯಾವ್ದಕ್ಕೆ ಕೈ ಎಷ್ಟು ಸಲ ಕೊಟ್ಟದೆ ಯಾಂಬಲ್ ಹಡಿಸ್ಯಾಣ
ಇಬ್ಬರದು
ಹ್ಞೂ
ಮಗನ.
ಕೈ ಕೊಟ್ಟಿಲ್ಲಪ್ಪ, ಕೈ ಹಿಡಿದು ಕೈ ಹಿಡಿಸಂತ ನಿನಗ.
ಹಾಂ ಆತು.
ಎರಡು ಸಲ ಕೈ ಹಿಡ್ದರೆ ಯಾಂಬಲ ಈಗ ನಾಟಕ ಮಾಡತ್ತೆ.
ಏ
ನಮ್ಗೆ ಆಶೀರ್ವಾದ ಮಾಡಿರಿ.
ಹಾಂ
ಚಲೋ ಆತ್ರಿ ಅದು ಬಂದ.
ಚಲೋ ಆತ. ಈಗ ರಿಜಿಸ್ಟ್ರೇಷನ್ ಅನ್ನತ್ತಿಲ್ಲ, ಅದನ್ನೇನು ಮಾಡ್ಕೊತ್ಕೊಂಡ್ರು ಹಂಗಿಲ್ಲ.
ಹಾಂ ಹಾಂ
ಇರಾವ ಒಬ್ಬ ಮಗ ಅದಾನ, ನೀನು ನನ್ನ ಮಗಳಿದ್ದಂಗೆ ಇದೀನಿ, ನೀನು ಸೊಸೆ ಅಲ್ಲ, ನೀ ನನಗೆ ಮಗಳಿದ್ದಂಗೆ ನೀ. ದೊಡ್ಡ ಹಂದ್ರ ಹಾಕುನು, ಪದ್ಧಸರಿ ಮದ್ವೆ ಮಾಡಿಸ್ತನು, ನಿಮ್ಮ ಜೀವನದಾಗ ನೀವು ಚಂದ್ರಿ ಸಾಕು.
ಹಾಂ
ಆಯ್ತು ಆಯ್ತು
ಈಗ ಮಗಳ ಏನಾರು ತೇಪರ ಹೇಳ್ಬೇಕು ಮತ್ತೆ,
ಹೇಳ್ತೀನಿ.
ಆಯ್ತು ನೋಡಪ್ಪ ದೋಸ್ತ,
ಇಲ್ದ್ರ ಅವನ ನಿನ್ನ ಕೂಡೆ ಮತ್ತೆ.
ಇಲ್ಲ ರೀ, ಹೇಳ್ತೇನೆ ರೀ.
ಹ್ಞೂ.
ನಮಗೆ ಬರೋಬ್ಬರಿ ಆತು.
ಹ್ಞೂ.
ಕೆಲಸ ಐತಿ, ನಾವು ಹೋಗ್ತೀವಿ.
ಏನು
ಅದು ಚಲೋ ಮದ್ವೆ ನೋಡ್ಕೊಂಡು ಅದು ಎಲ್ಲ ಮುಂದೆ ಮುಂದೆ ಮಾಡ್ಕೊ ನಾವು ಓಡಾಡಿ.
ಏ ನಿಂದು ಮಾಡ್ಕೋರು, ವಯಸ್ಸಾಗ್ಯಾವು.
ಏ ಹೋಗ್ತೇನೆ ರೀ, ನಿಮ್ದು ದೋಸ್ತನ ಮುಗಿಸೋಣ ಮೊದಲ.
ಎಲ್ಲಿ
ಸಾವ್ಕಾರ, ನಮ್ಮ ಮನ್ಯಾಗ ಇನ್ನು ಕೆಲ್ಸಕ್ಕೆ ಯಾರೇನ ಹುಡ್ಕಿ ಬೇರೆ ಹುಡ್ಕ್ಯಾಡ್ಬೇಕಿನ್ನ.
ಏ ಇನ್ನು ಕೆಲಸ ಗಿಲ್ಸ ಕಳ್ಕೊಂಡಿರ್ತಾನ.
ಇನ್ನೇನು ನಾ ಸೀರೆ ಉಟ್ಕೊಂಡು ನಾ ಬರಲಿ?
ಇನ್ನು ನಾವೇನು ಮತ್ತೆ ಬೇರೆ ಸವಿತಾಂಗೆ ಯಾರೂ ಸಿಗಲ್ರಿ.
ಸಾವ್ಕಾರ ಹಂಗೆ ಮಾತಾಡ್ಬೇಡ್ರಿ.
ನೀವೇ ತಂಗ ಹುಡುಗಿ ಭಾರಿ ಇದ್ರಿ ನಮ್ಮ ಮನ್ಯಾಗ ಕೆಲಸ
ಸವಿತಾನ ಯಾರೂ ಸಿಗುದಿಲ್ಲ. ಈಗ ನನ್ನ ಮನೆ ಸೊಸೆ ಆದಳಕ್ಕೆ ಈಕಿ ಕೈಯಾಗ ಎರಡು ಆಳು ಬರ್ತಾವನ.
ಆತೇನು ನಾವು ಹಿಂಗೈತ್ರಿ.
ಹಾಂ,
ಚಲೋ ಆತ್ ತಗೋ ಸವಿತಾ. ಹಾಂ ಆರಾಮಿರ. ಹಾಂ ಹಾಂ, ನಾ ಬೇರೆ ಹುಡ್ಕ್ಯಾಡ್ತಂದವ್ರಿ.
ಆಯ್ತು, ನಾವು ಹೋಗ್ಯೋ.
ಏ ನಡ್ರಿ, ಚಾ ಕುಡ್ದು ಹೋಗ್ರಿ ಬರ್ರಿ.
ಏ ಬ್ಯಾಡ್ರಿ, ಯಾವ್ದು ಬ್ಯಾ, ಅಲ್ಲೇ ನಾವು ಮುಂದೆ ನೋಡ್ಕೋತೋಳ್ರಿ ಏನಾರೇ.
ಹಾಂ ನಡಿ ಬಾ.